ಓಂ ಶಾಂತಿ ವಾಣಿ ಡೇಟು ಹದಿನಾರು ಏಳು ಎರಡು ಸಾವಿರದ ಇಪ್ಪತ್ತೈದು ಪ್ರಾತಃ ಮುರಳಿ ಓಂ ಶಾಂತಿ ಬಾಬ್ದಾದ ಮಧುಬನ ಮಧುರ ಮಕ್ಕಳೇ ಯಾರು ಸರ್ವರ ಸದ್ಗತಿ ಮಾಡುವ ಜೀವನ್ಮುಕ್ತಿ ದಾತನಿದ್ದಾರೆಯೋ ಅವರಿಗೆ ತಮ್ಮ ತಂದೆಯಾಗಿದ್ದಾರೆ ನೀವು ಅವರ ಸಂತಾನರಾಗಿದ್ದೀರಿ ಅಂದ ಮೇಲೆ ಎಷ್ಟೊಂದು ನಶೆ ಇರಬೇಕು ಪ್ರಶ್ನೆ ಯಾವ ಮಕ್ಕಳ ಬುದ್ಧಿಯಲ್ಲಿ ತಂದೆಯ ನೆನಪು ನಿರಂತರವಾಗಿ ನಿಲ್ಲಲು ಸಾಧ್ಯವಿಲ್ಲ ಉತ್ತರ ಯಾರಿಗೆ ಸಂಪೂರ್ಣ ನಿಶ್ಚಯವಿಲ್ಲವೋ ಅವರ ಬುದ್ಧಿಯಲ್ಲಿ ನೆನಪು ಸ್ಥಿರವಾಗಿ ನಿಲ್ಲುವುದಿಲ್ಲ ನಮಗೆ ಯಾರು ಕಲಿಸುತ್ತಾರೆ ಎಂಬುದನ್ನೇ ತಿಳಿದುಕೊಂಡಿಲ್ಲವೆಂದರೆ ಯಾರನ್ನು ನೆನಪು ಮಾಡುತ್ತಾರೆ ಯಾರು ಯಥಾರ್ಥವಾಗಿ ಅರಿತುಕೊಂಡು ನೆನಪು ಮಾಡುವರೋ ಅವರ ವಿಕರ್ಮಗಳು ವಿನಾಶವಾಗುತ್ತವೆ ತಂದೆಯೇ ಸ್ವಯಂ ಬಂದು ತಮ್ಮ ಮನೆಯ ಯಥಾರ್ಥ ಪರಿಚಯವನ್ನು ತಿಳಿಸುತ್ತಾರೆ ಓಂ ಶಾಂತಿ ಓಂ ಶಾಂತಿಯ ಅರ್ಥವಂತೂ ಸದಾ ಮಕ್ಕಳಿಗೆ ನೆನಪಿರುವುದು ನಾವು ಆತ್ಮರಾಗಿದ್ದೇವೆ ನಮ್ಮ ಮನೆಯು ನಿರ್ವಾಣಧಾಮ ಅಥವಾ ಮೂಲವತನವಾಗಿದೆ ಬಾಕಿ ಭಕ್ತಿ ಮಾರ್ಗದಲ್ಲಿ ಯಾರೆಲ್ಲ ಮನುಷ್ಯರು ಪುರುಷಾರ್ಥ ಮಾಡುವರೋ ಅವರಿಗೆ ಎಲ್ಲಿ ಹೋಗಬೇಕೆಂದು ತಿಳಿದಿಲ್ಲ ಸುಖ ಯಾವುದರಲ್ಲಿದೆ ದುಃಖವು ಯಾವುದರಲ್ಲಿದೆ ಎಂಬುದೇನೂ ಗೊತ್ತಿಲ್ಲ ಯಜ್ಞ ತಪ ದಾನ ಪುಣ್ಯ ತೀರ್ಥ ಯಾತ್ರೆಗಳನ್ನು ಮಾಡುತ್ತಾ ಇನ್ನೂ ಕೆಳಗಿಳಿಯುತ್ತಲೇ ಬರುತ್ತಾರೆ ಈಗ ಜ್ಞಾನವು ಸಿಕ್ಕಿದೆ ಆದ್ದರಿಂದ ಭಕ್ತಿ ಎಲ್ಲವೂ ನಿಂತು ಹೋಗುತ್ತದೆ ಇಲ್ಲಿ ಗಂಟೆ ಜಾಗಟೆ ಹೊಡೆಯುವ ವಾತಾವರಣವೆಲ್ಲವೂ ಸಮಾಪ್ತಿ ಹೊಸ ಪ್ರಪಂಚ ಮತ್ತು ಹಳೆಯ ಪ್ರಪಂಚದಲ್ಲಿ ಅಂತರವಂತೂ ಇದೆಯಲ್ಲವೇ ಹೊಸ ಪ್ರಪಂಚವು ಪಾವನಾ ಪ್ರಪಂಚವಾಗಿದೆ ನೀವು ಮಕ್ಕಳ ಬುದ್ಧಿಯಲ್ಲಿ ಸುಖಧಾಮವಿದೆ ಸುಖಧಾಮಕ್ಕೆ ಸ್ವರ್ಗವೆಂದು ದುಃಖಧಾಮಕ್ಕೆ ನರಕವೆಂದು ಹೇಳಲಾಗುತ್ತದೆ ಮನುಷ್ಯರು ಶಾಂತಿಯನ್ನು ಬಯಸುತ್ತಾರೆ ಆದರೆ ಶಾಂತಿಧಾಮಕ್ಕೆ ಯಾರು ಹೋಗಲು ಸಾಧ್ಯವಿಲ್ಲ ಅದಕ್ಕಾಗಿಯೇ ತಂದೆಯು ತಿಳಿಸುತ್ತಾರೆ ನಾನು ಭಾರತದಲ್ಲಿ ಬರುವವರೆಗೆ ನನ್ನ ವಿನಃ ನೀವು ಮಕ್ಕಳು ಹೋಗಲು ಸಾಧ್ಯವಿಲ್ಲ ಭಾರತದಲ್ಲಿಯೇ ಶಿವಜಯಂತಿಯ ಗಾಯನವಿದೆ ಅಂದಮೇಲೆ ನಿರಾಕಾರ ತಂದೆಯು ಅವಶ್ಯಕವಾಗಿ ಸಾಕಾರದಲ್ಲಿ ಬಂದಿರಬೇಕಲ್ಲವೇ ಶರೀರವಿಲ್ಲದೆ ಆತ್ಮವು ಏನಾದರೂ ಮಾಡಲು ಸಾಧ್ಯವೇ ಶರೀರವಿಲ್ಲದಿದ್ದರೆ ಆತ್ಮವು ಅಲೆದಾಡುತ್ತಿರುತ್ತದೆ ಇನ್ನೊಂದು ಶರೀರದಲ್ಲಿಯೂ ಪ್ರವೇಶ ಮಾಡಿಬಿಡುತ್ತದೆ ಕೆಲವು ಆತ್ಮರು ಒಳ್ಳೆಯವರಿರುತ್ತಾರೆ ಕೆಲವರು ಚಂಚಲರಿರುತ್ತಾರೆ ಅಂತಹ ಆತ್ಮರು ಒಮ್ಮೆಲೆ ತವೆಯಂತೆ ಮಾಡಿಬಿಡುತ್ತಾರೆ ಆತ್ಮಕ್ಕೆ ಶರೀರವಂತೂ ಅವಶ್ಯಕವಾಗಿ ಬೇಕು ಹಾಗೆ ಪರಮಪಿತ ಪರಮಾತ್ಮನಿಗೂ ಶರೀರವಿಲ್ಲದಿದ್ದರೆ ಭಾರತದಲ್ಲಿ ಬಂದು ಏನು ಮಾಡುವರು ಭಾರತವೇ ಅವಿನಾಶಿ ಖಂಡವಾಗಿದೆ ಸದ್ಯುಗದಲ್ಲಿ ಒಂದೇ ಭಾರತ ಖಂಡವಿತ್ತು ಮತ್ತೆಲ್ಲ ಖಂಡಗಳು ವಿನಾಶವಾಗಿ ಬಿಡುತ್ತವೆ ಆದಿ ಸನಾತನ ದೇವಿ ದೇವತಾ ಧರ್ಮವಿತ್ತೆಂದು ಹೇಳುತ್ತಾರೆ ಆದರೆ ಇಂದು ಮನುಷ್ಯರು ಆದಿ ಸನಾತನ ಹಿಂದೂ ಧರ್ಮವೆಂದು ಹೇಳುತ್ತಾರೆ ವಾಸ್ತವದಲ್ಲಿ ಆರಂಭದಲ್ಲಿ ಯಾರೂ ಹಿಂದೂಗಳಿರಲಿಲ್ಲ ದೇವಿ ದೇವತೆಗಳಾಗಿದ್ದೀರಿ ಯುರೋಪಿಯನ್ನಲ್ಲಿರುವವರು ತಮ್ಮನ್ನು ಕ್ರಿಶ್ಚಿಯನ್ನರೆಂದು ಹೇಳಿಕೊಳ್ಳುತ್ತಾರೆ ಹೊರತು ಯುರೋಪಿಯನ್ ಧರ್ಮದವರೆಂದು ಹೇಳಿಕೊಳ್ಳುವುದಿಲ್ಲ ಆದರೆ ಈ ಹಿಂದೂಸ್ಥಾನದಲ್ಲಿರುವವರನ್ನು ಮತ್ತು ಮಾತ್ರ ಹಿಂದೂಗಳೆಂದು ಹೇಳಿಬಿಡುತ್ತಾರೆ ಯಾವ ದೈವಿ ಧರ್ಮವು ಶ್ರೇಷ್ಠವಾಗಿತ್ತು ಅವರೇ ಎಂಬತ್ನಾಲ್ಕು ಜನ್ಮಗಳಲ್ಲಿ ಬರುತ್ತಾ ಧರ್ಮ ಭ್ರಷ್ಟರಾಗಿ ಬಿಟ್ಟಿದ್ದಾರೆ ದೇವತಾ ಧರ್ಮದವರೇ ಇಲ್ಲಿಗೆ ಬರುತ್ತಾರೆ ಒಂದು ವೇಳೆ ನಿಶ್ಚಯವಿಲ್ಲವೆಂದರೆ ಅವರು ಈ ಧರ್ಮದವರು ಅಲ್ಲವೆಂದು ತಿಳಿಯಿರಿ ಭಲೆ ಇಲ್ಲಿ ಕುಳಿತಿದ್ದರೂ ಸಹ ಅವರಿಗೆ ಅರ್ಥವಾಗುವುದಿಲ್ಲ ಅಂಥವರು ಸತ್ಯದಲ್ಲಿ ಪ್ರಜೆಗಳಲ್ಲಿಯೂ ಕಡಿಮೆ ಪದವಿಯನ್ನು ಪಡೆಯುವರು ಎಲ್ಲರೂ ಸುಖಶಾಂತಿಯನ್ನೇ ಬಯಸುತ್ತಾರೆ ಆದರೆ ಅದು ಸತ್ಯದಲ್ಲಿ ಇರುತ್ತದೆ ಎಲ್ಲರೂ ಆ ಸುಖಧಾಮದಲ್ಲಿ ಹೋಗಲು ಸಾಧ್ಯವಿಲ್ಲ ಎಲ್ಲ ಧರ್ಮದವರು ತಮ್ಮ ತಮ್ಮ ಸಮಯದಲ್ಲಿ ಬರುತ್ತಾರೆ ಅನೇಕ ಧರ್ಮಗಳಿವೆ ವೃಕ್ಷವು ವೃದ್ಧಿಯಾಗುತ್ತಾ ಇರುತ್ತದೆ ವೃಕ್ಷದ ಮೂಲ ಬುಡವು ದೇವಿ ದೇವತಾ ಧರ್ಮವಾಗಿದೆ ನಂತರ ಮೂರು ಕವಲುಗಳು ಹೊಡೆಯುತ್ತವೆ ಇವು ಸ್ವರ್ಗದಲ್ಲಂತೂ ಇರುವುದಿಲ್ಲ ದ್ವಾಪರದಿಂದ ಹಿಡಿದು ಈ ಮೂರು ಹೊಸ ಧರ್ಮಗಳು ಸ್ಥಾಪನೆಯಾಗುತ್ತವೆ ಇದಕ್ಕೆ ವಿಭಿನ್ನ ಮಾನವ ವಂಶ ವೃಕ್ಷವೆಂದು ಕರೆಯಲಾಗುತ್ತದೆ ವಿರಾಟ ರೂಪವೇ ಬೇರೆ ವಿಭಿನ್ನ ಧರ್ಮಗಳ ವೃಕ್ಷವೇ ಬೇರೆಯಾಗಿದೆ ಭಿನ್ನ ಭಿನ್ನ ಪ್ರಕಾರದ ಮನುಷ್ಯರಿದ್ದಾರೆ ನಿಮಗೆ ತಿಳಿದಿದೆ ಎಷ್ಟೊಂದು ಧರ್ಮಗಳಿವೆ ಸತ್ಯುಗದ ಆದಿಯಲ್ಲಿ ಒಂದೇ ಧರ್ಮವಿತ್ತು ಹೊಸ ಪ್ರಪಂಚವಾಗಿತ್ತು ಭಾರತವೇ ಪ್ರಾಚೀನ ಸ್ವರ್ಗವಾಗಿತ್ತು ಬಹಳ ಸಹಕಾರನಾಗಿತ್ತೆಂದು ವಿದೇಶಿಯರಿಗೂ ಗೊತ್ತಿದೆ ಆದ್ದರಿಂದ ಭಾರತಕ್ಕೆ ಬಹಳ ಗೌರವ ಸಿಗುತ್ತದೆ ಯಾರಾದರೂ ಸಾಕಾರರಿದ್ದವರು ಬಡವರಾಗಿ ಬಿಟ್ಟರೆ ಅವರ ಮೇಲೆ ಎಲ್ಲರಿಗೆ ದಯೆ ಬರುತ್ತದೆ ಹಾಗೆ ಭಾರತವು ಪಾಪ ಏನಾಗಿ ಬಿಟ್ಟಿದೆ ಇದು ಸಹ ನಾಟಕದಲ್ಲಿ ಪಾತ್ರವಿದೆ ಎಲ್ಲರಿಗಿಂತ ಹೆಚ್ಚಿನ ದಯಾ ಹೃದಯ ಈಶ್ವರನಾಗಿದ್ದಾರೆಂದು ಹೇಳುತ್ತಾರೆ ಮತ್ತು ಅವರು ಭಾರತದಲ್ಲಿಯೇ ಬರುತ್ತಾರೆ ಅಂದ ಮೇಲೆ ಬಡವರ ಮೇಲೆ ಸಾಹುಕಾರರೇ ದಯೆ ತೋರುವವರಲ್ಲವೇ ತಂದೆಯು ಬೇಹದ್ದಿನ ಸಾಹುಕಾರ ಸರ್ವಶ್ರೇಷ್ಠರನ್ನಾಗಿ ಮಾಡುವವರಾಗಿದ್ದಾರೆ ನೀವು ಯಾರ ಮಕ್ಕಳಾಗಿರುವರೋ ಆ ನಶೆ ಇರಬೇಕು ಪರಪಿತಾ ಪರಮಾತ್ಮ ಶಿವನಿಗೆ ನಾವು ಸಂತಾನರಾಗಿದ್ದೇವೆ ಅವರನ್ನೇ ಜೀವನ್ ಮುಕ್ತಿದಾತ ಸದ್ಗತಿದಾತನೆಂದು ಹೇಳುತ್ತಾರೆ ಮೊಟ್ಟ ಮೊದಲು ಸತ್ಯಯುಗದಲ್ಲಿ ಜೀವನ್ ಮುಕ್ತಿ ಇರುತ್ತದೆ ಇಲ್ಲಂತೂ ಜೀವನ ಬಂಧನವಾಗಿದೆ ಭಕ್ತಿ ಮಾರ್ಗದಲ್ಲಿ ಬಾಬಾ ನಮ್ಮನ್ನು ಬಂಧನದಿಂದ ಬಿಡಿಸಿ ಎಂದು ಕೂಗುತ್ತಾರೆ ನೀವೀಗ ಆ ರೀತಿ ಕೂಗಲು ಸಾಧ್ಯವಿಲ್ಲ ನಿಮಗೆ ತಿಳಿದಿದೆ ಯಾವ ತಂದೆಯು ಜ್ಞಾನ ಸಾಗರನಾಗಿದ್ದಾರೆಯೋ ಅವರೇ ಇಡೀ ವಿಶ್ವದ ಇತಿಹಾಸ ಭೂಗೋಳದ ಸಾರವನ್ನು ತಿಳಿಸುತ್ತಿದ್ದಾರೆ ಜ್ಞಾನ ಪೂರ್ಣನಾಗಿದ್ದಾರೆ ಇವರೂ ಹೇಳುತ್ತಾರೆ ನಾನೇನು ಭಗವಂತನಲ್ಲ ನೀವು ದೇಹದಿಂದ ಭಿನ್ನ ದೇಹಿ ಅಭಿಮಾನಿಗಳಾಗಬೇಕಾಗಿದೆ ಇಡೀ ಪ್ರಪಂಚವನ್ನು ತನ್ನ ಶರೀರವನ್ನು ಮರೆಯಬೇಕಾಗಿದೆ ಈ ಬ್ರಹ್ಮಾನು ಭಗವಂತನಲ್ಲ ಇವರಿಗೆ ಬಾಗ್ದಾದ ಎಂದು ಹೇಳುತ್ತೀರಿ ತಂದೆಯು ಸರ್ವಶ್ರೇಷ್ಠನಾಗಿದ್ದಾರೆ ಈ ಬ್ರಹ್ಮಾರವರದು ಹಳೆಯ ಪತೀತ ಶರೀರವಾಗಿದೆ ಮಹಿಮೆಯೆಲ್ಲವೂ ಒಬ್ಬ ಶಿವ ತಂದೆಯದೇ ಆಗಿದೆ ಅವರೊಂದಿಗೆ ಬುದ್ಧಿಯೋಗವನ್ನು ಇಡಬೇಕಾಗಿದೆ ಆಗಲೇ ಪಾವನರಾಗುವಿರಿ ಇಲ್ಲದಿದ್ದರೆ ಎಂದಿಗೂ ಪಾವನರಾಗಲು ಸಾಧ್ಯವಿಲ್ಲ ಮತ್ತು ಅಂತಿಮದಲ್ಲಿ ಲೆಕ್ಕಾಚಾರಗಳನ್ನು ಮುಗಿಸಿ ಶಿಕ್ಷೆಯನ್ನು ಅನುಭವಿಸಿ ಹೋಗುವಿರಿ ಭಕ್ತಿ ಮಾರ್ಗದಲ್ಲಿ ಹಂ ಸೋ ಸೋ ಹಂನ ಮಂತ್ರವನ್ನು ಕೇಳುತ್ತಾ ಬಂದಿದ್ದೀರಿ ನಾನಾತ್ಮನೇ ಪರಮಾತ್ಮ ಪರಮಾತ್ಮನೇ ಆತ್ಮ ಎಂಬ ತಪ್ಪು ಮಂತ್ರವೇ ಪರಮಾತ್ಮನಿಂದ ವಿಮುಖರನ್ನಾಗಿ ಮಾಡುವಂಥದ್ದಾಗಿದೆ ತಂದೆಯು ತಿಳಿಸುತ್ತಾರೆ ಮಕ್ಕಳೇ ಪರಮಾತ್ಮನೇ ಆತ್ಮನೆಂದು ಹೇಳುವುದು ತಪ್ಪಾಗಿದೆ ಈಗ ನೀವು ಮಕ್ಕಳಿಗೆ ವರ್ಣಗಳ ರಹಸ್ಯವನ್ನು ತಿಳಿಸಲಾಗಿದೆ ನಾವು ಬ್ರಾಹ್ಮಣರಾಗಿದ್ದೇವೆ ನಂತರ ನಾವೇ ದೇವತೆಗಳಾಗಲು ಪುರುಷಾರ್ಥ ಮಾಡುತ್ತೇವೆ ನಂತರ ನಾವೇ ದೇವತೆಗಳಾಗಿ ಕ್ಷತ್ರಿಯ ವರ್ಣದಲ್ಲಿ ಬರುತ್ತೇವೆ ನಾವು ಹೇಗೆ ಎಂಬತ್ನಾಲ್ಕು ಜನ್ಮಗಳನ್ನು ಪಡೆಯುತ್ತೇವೆ ಯಾವ ಯಾವ ಕುಲದಲ್ಲಿ ಪಡೆಯುತ್ತೇವೆ ಎಂದು ಯಾರಿಗೂ ತಿಳಿದಿಲ್ಲ ಈಗ ನಿಮಗೆ ಅರ್ಥವಾಗಿದೆ ನಾವು ಬ್ರಾಹ್ಮಣರಾಗಿದ್ದೇವೆ ಶಿವತಂದೆಯು ಬ್ರಾಹ್ಮಣನಲ್ಲ ನೀವೇ ಈ ವರ್ಣಗಳಲ್ಲಿ ಬರುತ್ತೀರಿ ಈಗ ಬ್ರಾಹ್ಮಣ ಧರ್ಮದಲ್ಲಿ ನಿಮ್ಮನ್ನು ದತ್ತು ಮಾಡಿಕೊಳ್ಳಲಾಗಿದೆ ಶಿವತಂದೆಯ ಮೂಲಕ ಪ್ರಜಾಪಿತ ಬ್ರಹ್ಮನ ಸಂತಾನರಾಗಿದ್ದೀರಿ ಇದು ಸಹ ನಿಮಗೆ ತಿಳಿದಿದೆ ನಿರಾಕಾರಿ ಆತ್ಮಗಳು ಮೂಲತಃ ಈಶ್ವರೀಯ ಕುಲದವರಾಗಿದ್ದೀರಿ ನಿರಾಕಾರಿ ಪ್ರಪಂಚದ ನಿವಾಸಿಗಳಾಗಿದ್ದೀರಿ ನಂತರ ಸಾಕಾರ ಪ್ರಪಂಚದಲ್ಲಿ ಬರುತ್ತೀರಿ ಪಾತ್ರವನ್ನು ಅಭಿನಯಿಸಲು ಬರಬೇಕಾಗುತ್ತದೆ ಅಲ್ಲಿಂದ ನಾವು ದೇವತಾ ಕುಲದಲ್ಲಿ ಎಂಟು ಜನ್ಮಗಳನ್ನು ತೆಗೆದುಕೊಂಡೆವು ನಂತರ ಕ್ಷತ್ರಿಯ ವೈಶ್ಯ ಕುಲದಲ್ಲಿ ಬಂದೆವು ಈಗ ತಂದೆ ತಿಳಿಸುತ್ತಾರೆ ನೀವು ದೈವಿ ಕುಲದಲ್ಲಿ ನಂತರ ಕ್ಷತ್ರಿಯ ಕುಲದಲ್ಲಿ ಎಷ್ಟೆಷ್ಟು ಜನ್ಮಗಳನ್ನು ತೆಗೆದುಕೊಂಡರು ಎಂಬುದನ್ನು ತಿಳಿಸುತ್ತಾರೆ ಎಂಬತ್ನಾಲ್ಕು ಜನ್ಮಗಳ ಚಕ್ರವಾಗಿದೆ ಈ ಜ್ಞಾನವು ನಿಮ್ಮ ವಿನಃ ಮತ್ತಾರಿಗೂ ಸಿಗಲು ಸಾಧ್ಯವಿಲ್ಲ ಯಾರು ಈ ಧರ್ಮದವರಾಗಿದ್ದಾರೆಯೋ ಅವರು ಇಲ್ಲಿಗೆ ಬರುತ್ತಾರೆ ರಾಜಧಾನಿಯು ಸ್ಥಾಪನೆಯಾಗುತ್ತಿದೆ ಕೆಲವರು ರಾಜ ರಾಣಿ ಕೆಲವರು ಪ್ರಜೆಗಳಾಗುತ್ತಾರೆ ಸೂರ್ಯವಂಶಿ ಲಕ್ಷ್ಮೀ ನಾರಾಯಣ ದಿ ಫಸ್ಟ್ ಸೆಕೆಂಡ್ ಹೀಗೆ ಎಂಟು ಪೀಳಿಗಳು ನಡೆಯುತ್ತವೆ ನಂತರ ಕ್ಷತ್ರಿಯ ಧರ್ಮದಲ್ಲಿಯೂ ಇದೇ ರೀತಿ ನಡೆಯುತ್ತದೆ ಇವೆಲ್ಲ ಮಾತುಗಳನ್ನು ತಂದೆ ತಿಳಿಸಿಕೊಡುತ್ತಾರೆ ಜ್ಞಾನ ಸಾಗರನು ಬಂದಾಗ ಭಕ್ತಿಯು ಮುಕ್ತಾಯವಾಗುತ್ತದೆ ರಾತ್ರಿಯು ಸಮಾಪ್ತಿಯಾದಾಗ ದಿನವಾಗುತ್ತದೆ ಅಲ್ಲಿ ಯಾವುದೇ ಪ್ರಕಾರದ ಅಲೆದಾಟವಿರುವುದಿಲ್ಲ ವಿಶ್ರಾಂತಿಯೇ ವಿಶ್ರಾಂತಿ ಯಾವುದೇ ಗಲಾಟೆ ಇರುವುದಿಲ್ಲ ಇದು ಸಹ ನಾಟಕದಲ್ಲಿ ಮಾಡಲ್ಪಟ್ಟಿದೆ ಭಕ್ತಿಯು ಮುಗಿಯುವ ಸಮಯದಲ್ಲಿಯೇ ತಂದೆಯು ಬರುತ್ತಾರೆ ಎಲ್ಲರೂ ಹಿಂತಿರುಗಿ ಅವಶ್ಯವಾಗಿ ಹೋಗಲೇಬೇಕಾಗಿದೆ ನಂತರ ನಂಬರ್ ಒನ್ ಕೆಳಗಿಳಿಯುತ್ತಾರೆ ಕ್ರೈಸ್ತ ಬಂದಾಗ ಅವರ ಧರ್ಮದವರು ಅವರ ಹಿಂದೆ ಬರುತ್ತಾರೆ ಈಗ ನೋಡಿ ಎಷ್ಟೊಂದು ಮಂದಿ ಕ್ರಿಶ್ಚಿಯನರಿದ್ದಾರೆ ಜ್ಞಾನದಿಂದ ಸದ್ಗತಿಯಾಗುತ್ತದೆ ರಾಜಯೋಗವನ್ನು ತಂದೆಯೂ ಕಲಿಸುತ್ತಾರೆ ಏನೂ ಇಲ್ಲ ಹಾಂ ದಾನ ಪುಣ್ಯಗಳನ್ನು ಮಾಡುತ್ತಾರೆಂದರೆ ಅಲ್ಪಕಾಲಕ್ಕಾಗಿ ಸುಖವೂ ಸಿಗುತ್ತದೆ ರಾಜರಿಗೂ ಸಹ ಇದು ಕಾಗವಿಷ್ಟು ಸಮಾನ ಸುಖವೆಂದು ಸನ್ಯಾಸಿಗಳು ವೈರಾಗ್ಯ ತರಿಸುತ್ತಾರೆ ಈಗ ನೀವು ಮಕ್ಕಳಿಗೆ ಬೇಹದ್ದಿನ ವೈರಾಗ್ಯವನ್ನು ಕಲಿಸಲಾಗುತ್ತದೆ ಇದು ಹಳೆಯ ಪ್ರಪಂಚವಾಗಿದೆ ಈಗ ಸುಖಧಾಮವನ್ನು ನೆನಪು ಮಾಡಿ ನಂತರ ಶಾಂತಿಧಾಮದ ಮೂಲಕ ಇಲ್ಲಿ ಬರಬೇಕಾಗಿದೆ ದಿಲ್ವಾಡಾ ಮಂದಿರದಲ್ಲಿ ಚಾಚು ತಪ್ಪದೆ ನಿಮ್ಮ ಈ ಸಮಯದ ನೆನಪಾರ್ಥವಿದೆ ಕೆಳಗೆ ತಪಸ್ಸಿನಲ್ಲಿ ಕುಳಿತಿದ್ದಾರೆ ಮೇಲೆ ಸ್ವರ್ಗವಿದೆ ಇಲ್ಲದಿದ್ದರೆ ಸ್ವರ್ಗ ವಿನ್ನೆಲ್ಲಿ ತೋರಿಸುವುದು ಮನುಷ್ಯರು ಶರೀರ ಬಿಟ್ಟಾಗ ಸ್ವರ್ಗಸ್ಥರಾದರೆಂದು ಹೇಳುತ್ತಾರೆ ಮೇಲೆ ಸ್ವರ್ಗವಿದೆ ಎಂದು ತಿಳಿಯುತ್ತಾರೆ ಆದರೆ ಮೇಲೇನೂ ಇಲ್ಲ ಭಾರತವೇ ಸ್ವರ್ಗ ಭಾರತವೇ ನರಕವಾಗುತ್ತದೆ ಈ ಮಂದಿರವು ಪೂರ್ಣ ನೆನಪಾರ್ಥವಾಗಿದೆ ಈ ಮಂದಿರ ಇತ್ಯಾದಿಗಳೆಲ್ಲವೂ ನಂತರದಲ್ಲಿ ಆಗುತ್ತವೆ ಸ್ವರ್ಗದಲ್ಲಿ ಭಕ್ತಿ ಇರುವುದಿಲ್ಲ ಅಲ್ಲಿ ಸುಖವೇ ಸುಖವಿರುತ್ತದೆ ತಂದೆಯು ಬಂದು ಈ ರಹಸ್ಯವೆಲ್ಲವನ್ನು ತಿಳಿಸುತ್ತಾರೆ ಮತ್ತೆಲ್ಲ ಆತ್ಮರ ರಹಸ್ಯಗಳು ಬದಲಾಗುತ್ತವೆ ಆದರೆ ಶಿವನ ಹೆಸರು ಬದಲಾಗುವುದಿಲ್ಲ ಅವರಿಗೆ ತಮ್ಮದೇ ಆದ ಶರೀರವಿಲ್ಲ ಮೇಲೆ ಶರೀರವಿಲ್ಲದೆ ಹೇಗೆ ಓದಿಸುವುದು ಪ್ರೇರಣೆಯ ವಿನಃ ಮಾತಂತೂ ಅಲ್ಲ ಪ್ರೇರಣೆಯ ಅರ್ಥವಾಗಿದೆ ವಿಚಾರ ಮೇಲಿನಿಂದ ಪ್ರೇರಣೆ ಕೊಟ್ಟರೆ ಬಂದು ತಲುಪಿಬಿಡುತ್ತದೆ ಎಂದಲ್ಲ ಇದರಲ್ಲಿ ಯಾವುದೇ ಪ್ರೇರಣೆಯ ಮಾತಿಲ್ಲ ಯಾವ ಮಕ್ಕಳಿಗೆ ತಂದೆಯ ಪೂರ್ಣ ಪರಿಚಯವಿಲ್ಲ ಪೂರ್ಣ ನಿಶ್ಚಯವಿಲ್ಲವೆಂದರೆ ಅವರ ಬುದ್ಧಿಯಲ್ಲಿ ನೆನಪು ಸಹ ನಿಲ್ಲುವುದಿಲ್ಲ ನಮಗೆ ಯಾರು ಕಲಿಸುತ್ತಿದ್ದಾರೆ ಎಂಬುದನ್ನೇ ಅವರು ಅರಿತುಕೊಂಡಿಲ್ಲವೆಂದರೆ ಯಾರನ್ನು ನೆನಪು ಮಾಡುವರು ತಂದೆಯ ನೆನಪಿಂದಲೇ ನಿಮ್ಮ ವಿಕರ್ಮಗಳು ವಿನಾಶವಾಗುತ್ತವೆ ಯಾರು ಜನ್ಮ ಜನ್ಮಾಂತರದ ಲಿಂಗವನ್ನೇ ನೆನಪು ಮಾಡುತ್ತಾರೆಯೋ ಅವರೇ ತಿಳಿಯುತ್ತಾರೆ ಇವರು ಪರಮಾತ್ಮನಾಗಿದ್ದಾರೆ ಈ ಲಿಂಗವು ಅವರ ಚಿಹ್ನೆಯಾಗಿದೆ ಅವರು ನಿರಾಕಾರನಾಗಿದ್ದಾರೆ ಸಾಕಾರಿಯಲ್ಲ ತಂದೆ ತಿಳಿಸುತ್ತಾರೆ ನಾನು ಸಹ ಪ್ರಕೃತಿಯ ಆಧಾರವನ್ನು ತೆಗೆದುಕೊಳ್ಳಬೇಕಾಗುತ್ತದೆ ಇಲ್ಲದಿದ್ದರೆ ನಿಮಗೆ ಸೃಷ್ಟಿಚಕ್ರದ ರಹಸ್ಯವನ್ನು ಹೇಗೆ ತಿಳಿಸಲಿ ಇದು ಆತ್ಮಿಕ ಜ್ಞಾನವಾಗಿದೆ ಈ ಜ್ಞಾನವು ಆತ್ಮಗಳಿಗೆ ಸಿಗುತ್ತದೆ ಇದನ್ನು ಒಬ್ಬ ತಂದೆಯೇ ಕೊಡಬಲ್ಲರು ಪುನರ್ಜನ್ಮವನಂತೂ ಎಲ್ಲರೂ ತೆಗೆದುಕೊಳ್ಳಲೇಬೇಕಾಗಿದೆ ಎಲ್ಲ ಪಾತ್ರಧಾರಿಗಳಿಗೆ ಪಾತ್ರವೂ ಸಿಕ್ಕಿದೆ ಯಾರು ನಿರ್ವಾಣದಲ್ಲಿ ಹೋಗಲು ಸಾಧ್ಯವಿಲ್ಲ ಮೋಕ್ಷವನ್ನು ಹೊಂದಲು ಸಾಧ್ಯವಿಲ್ಲ ಯಾರು ನಂಬರ್ ಒನ್ ವಿಶ್ವದ ಮಾಲೀಕರಾಗುವರೋ ಅವರೇ ಎಂಬತ್ನಾಲ್ಕು ಜನ್ಮಗಳಲ್ಲಿ ಬರುತ್ತಾರೆ ಚಕ್ರವನ್ನು ಅವಶ್ಯವಾಗಿ ಸುತ್ತಬೇಕಾಗುತ್ತದೆ ಮೋಕ್ಷವು ಸಿಗುತ್ತದೆ ಎಂದು ಮನುಷ್ಯರು ತಿಳಿಯುತ್ತಾರೆ ಎಷ್ಟೊಂದು ಮತ ಮತಾಂತರಗಳಿವೆ ವೃದ್ಧಿ ಹೊಂದುತ್ತಲೇ ಇರುತ್ತಾರೆ ಯಾರೂ ಹಿಂತಿರುಗಿ ಹೋಗುವುದಿಲ್ಲ ತಂದೆ ಎಂಬತ್ನಾಲ್ಕು ಜನ್ಮಗಳ ಕಥೆಯನ್ನು ತಿಳಿಸುತ್ತಾರೆ ನೀವು ಮಕ್ಕಳು ಓದಿ ಮತ್ತು ಓದಿಸಬೇಕಾಗಿದೆ ಈ ಆತ್ಮಿಕ ಜ್ಞಾನವನ್ನು ನಿಮ್ಮ ವಿನಃ ಮತ್ತಾರೂ ಕೊಡಲು ಸಾಧ್ಯವಿಲ್ಲ ಶೂದ್ರರಾಗಲಿ ದೇವತೆಗಳಾಗಲಿ ಕೊಡಲು ಸಾಧ್ಯವಿಲ್ಲ ಜ್ಞಾನದ ಅವಶ್ಯಕತೆ ಇರಲು ಸತ್ಯುಗದಲ್ಲಿ ದುರ್ಗತಿಯೇ ಇರುವುದಿಲ್ಲ ಈ ಜ್ಞಾನವು ಸದ್ಗತಿಗಾಗಿ ಇದೆ ಸದ್ಗತಿದಾತ ಮುಕ್ತಿದಾತ ಮಾರ್ಗದರ್ಶಕನು ಒಬ್ಬರೇ ತಂದೆಯಾಗಿದ್ದಾರೆ ನೆನಪಿನ ಯಾತ್ರೆ ಇಲ್ಲದೆ ಯಾರೂ ಪವಿತ್ರರಾಗಲು ಸಾಧ್ಯವಿಲ್ಲ ಶಿಕ್ಷೆಗಳನ್ನು ಖಂಡಿತವಾಗಿ ಅನುಭವಿಸಬೇಕಾಗಿದೆ ಪದವಿಯು ಭ್ರಷ್ಟವಾಗುವುದು ಎಲ್ಲರ ಲೆಕ್ಕಾಚಾರಗಳು ಸಮಾಪ್ತಿಯಾಗಬೇಕಲ್ಲವೇ ನಿಮಗೆ ನಿಮ್ಮದೇ ಮಾತನ್ನು ತಿಳಿಸುತ್ತಾರೆ ಅನ್ಯ ಧರ್ಮಗಳಲ್ಲಿ ಹೋಗಲು ನಿಮಗೇನಾಗಿದೆ ಭಾರತವಾಸಿಗಳಿಗೆ ಈ ಜ್ಞಾನವು ಸಿಗುತ್ತದೆ ತಂದೆಯು ಸಹ ಭಾರತದಲ್ಲಿಯೇ ಬಂದು ಮೂರು ಧರ್ಮಗಳನ್ನು ಸ್ಥಾಪನೆ ಮಾಡುತ್ತಾರೆ ಈಗ ನಿಮ್ಮನ್ನು ಶೂದ್ರ ಧರ್ಮದಿಂದ ಬಿಡಿಸಿ ಉತ್ತಮ ಕುಲದಲ್ಲಿ ಕರೆದುಕೊಂಡು ಹೋಗುತ್ತಾರೆ ಅದು ನೀಚ ಪತೀತ ಕುಲವಾಗಿದೆ ಈಗ ಪಾವನರನ್ನಾಗಿ ಮಾಡಲು ನೀವು ಬ್ರಾಹ್ಮಣರು ನಿಮಿತ್ತರಾಗುತ್ತೀರಿ ಇದಕ್ಕೆ ರುದ್ರ ಜ್ಞಾನ ಯಜ್ಞವೆಂದು ಹೇಳಲಾಗುತ್ತದೆ ರುದ್ರ ಶಿವ ತಂದೆಯು ಯಜ್ಞವನ್ನು ರಚಿಸಿದ್ದಾರೆ ಈ ಬೇಹದ್ದಿನ ಯಜ್ಞದಲ್ಲಿ ಇಡೀ ಹಳೆಯ ಪ್ರಪಂಚವು ಆಹುತಿಯಾಗಲಿದೆ ನಂತರ ಹೊಸ ಪ್ರಪಂಚವು ಸ್ಥಾಪನೆಯಾಗುವುದು ಹಳೆಯ ಪ್ರಪಂಚವು ಸಮಾಪ್ತಿಯಾಗಬೇಕಾಗಿದೆ ನೀವು ಹೊಸ ಪ್ರಪಂಚಕ್ಕಾಗಿಯೇ ಈ ಜ್ಞಾನವನ್ನು ತೆಗೆದುಕೊಂಡಿದ್ದೀರಿ ಈ ಹಳೆಯ ಪ್ರಪಂಚದಲ್ಲಿ ದೇವತೆಗಳ ನೆರಳು ಸಹ ಬೀಳುವುದಿಲ್ಲ ನೀವು ಮಕ್ಕಳಿಗೆ ತಿಳಿದಿದೆ ಕಲ್ಪದ ಮೊದಲು ಯಾರು ಬಂದಿದ್ದರೋ ಅವರೇ ಬಂದು ಈ ಜ್ಞಾನವನ್ನು ತೆಗೆದುಕೊಳ್ಳುತ್ತಾರೆ ನಂಬರ್ ವಾರ್ ಪುರುಷಾರ್ಥದನುಸಾರ ವಿದ್ಯೆಯನ್ನು ಓದುತ್ತಾರೆ ಮನುಷ್ಯರು ಇಲ್ಲಿಯೇ ಶಾಂತಿಯನ್ನು ಬಯಸುತ್ತಾರೆ ಆತ್ಮವಂತೂ ಮೂಲತಃ ಶಾಂತಿಧಾಮ ನಿವಾಸಿಯಾಗಿದೆ ಅಂದಮೇಲೆ ಇಲ್ಲಿ ಸಂಪೂರ್ಣ ಶಾಂತಿ ಇರಲು ಹೇಗೆ ಸಾಧ್ಯ ಈ ಸಮಯದಲ್ಲಿ ಮನೆ ಮನೆಯಲ್ಲಿಯೂ ಅಶಾಂತಿ ಇದೆ ರಾವಣ ರಾಜ್ಯವಲ್ಲವೇ ಸತ್ಯುಗದಲ್ಲಿ ಸಂಪೂರ್ಣ ಶಾಂತಿ ಇರುತ್ತದೆ ಒಂದು ಧರ್ಮ ಒಂದು ಭಾಷೆ ಇರುತ್ತದೆ ಒಳ್ಳೆಯದು ಮಧುರಾತಿ ಮಧುರ ಅಗಲಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತಾಪಿತ ಬಾಬ್ದಾದರವರ ನೆನಪು ಪ್ರೀತಿ ಹಾಗೂ ಸುಪ್ರಭಾತ ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆಯ ನಮಸ್ತೆ ಧಾರಣೆಗಾಗಿ ಸಾರ ಅದರಲ್ಲಿ ಮೊದಲನೇದು ಈ ಹಳೆಯ ಪ್ರಪಂಚದಿಂದ ಬೇಹದ್ದಿನ ವೈರಾಗಿಗಳಾಗಿ ತಮ್ಮ ದೇಹವನ್ನು ಮರೆತು ಶಾಂತಿಧಾಮ ಮತ್ತು ಸುಖಧಾಮವನ್ನು ನೆನಪು ಮಾಡಬೇಕಾಗಿದೆ ಎರಡನೇದು ನಿಶ್ಚಯ ಬುದ್ಧಿಯವರಾಗಿ ನೆನಪಿನ ಯಾತ್ರೆಯಲ್ಲಿರಬೇಕಾಗಿದೆ ಹಮ್ ಸೋ ಸೋ ಹಮ್ನ ಮಂತ್ರವನ್ನು ಯಥಾರ್ಥವಾಗಿ ತಿಳಿದುಕೊಂಡು ಈ ಬ್ರಾಹ್ಮಣರಿಂದ ದೇವತೆಗಳಾಗುವ ಪುರುಷಾರ್ಥ ಮಾಡಬೇಕಾಗಿದೆ ಎಲ್ಲರಿಗೂ ಇದರ ಅರ್ಥ ಯಥಾರ್ಥವಾಗಿ ಅರ್ಥವನ್ನು ತಿಳಿಸಬೇಕಾಗಿದೆ ವರದಾನ ಅಂತರ್ಮುಖತೆಯ ಅಭ್ಯಾಸದ ಮೂಲಕ ಅಲೌಕಿಕ ಭಾಷೆಯನ್ನು ತಿಳಿಯುವಂತಹ ಸದಾ ಸಫಲತಾ ಸಂಪನ್ನ ಭವ ಎಷ್ಟೆಷ್ಟು ತಾವು ಮಕ್ಕಳು ಅಂತರ್ಮುಖಿ ಸೀಟ್ನ ಮೇಲೆ ಸೈಲೆನ್ಸ್ ರೂಪದಲ್ಲಿ ಸ್ಥಿತರಾಗುತ್ತಾ ಹೋಗುತ್ತಾರೆ ಅಷ್ಟು ಕಣ್ಣುಗಳ ಭಾಷೆ ಭಾವನೆಯ ಭಾಷೆ ಮತ್ತು ಸಂಕಲ್ಪದ ಭಾಷೆಯನ್ನು ಸಹಜವಾಗಿ ತಿಳಿಯುತ್ತಾ ಹೋಗುತ್ತಾರೆ ಈ ಮೂರು ಪ್ರಕಾರದ ಭಾಷೆ ಆತ್ಮೀಯ ಯೋಗಿ ಜೀವನದ ಭಾಷೆಯಾಗಿದೆ ಈ ಅಲೌಕಿಕ ಭಾಷೆಗಳು ಬಹಳ ಶಕ್ತಿಶಾಲಿಯಾಗಿವೆ ಸಮಯ ಪ್ರಮಾಣ ಈ ಮೂರು ಭಾಷೆಗಳ ಮೂಲಕವೇ ಸಹಜ ಸಫಲತೆ ಪ್ರಾಪ್ತಿಯಾಗುವುದು ಆದ್ದರಿಂದ ಈಗ ಆತ್ಮೀಯ ಭಾಷೆಯ ಅಭ್ಯಾಸಿಗಳಾಗಿ ಸ್ಲೋಗನ್ ತಾವು ಇಷ್ಟು ಹಗುರರಾಗಿ ಬಿಡಿ ಯಾವುದರಿಂದ ತಂದೆ ತಮ್ಮನ್ನು ತಮ್ಮ ಕಣ್ಣಿನ ರಪ್ಪೆಗಳ ಮೇಲೆ ಕುಳ್ಳರಿಸಿಕೊಂಡು ಜೊತೆಯಲ್ಲಿ ಕರೆದೊಯ್ಯಬೇಕು ಅವ್ಯಕ್ತ ಸೂಚನೆ ಸಂಕಲ್ಪ ಶಕ್ತಿಯನ್ನು ಜಮಾ ಮಾಡಿ ಶ್ರೇಷ್ಠ ಸೇವೆಗೆ ನಿಮಿತ್ತರಾಗಿ ವರ್ತಮಾನ ಸಮಯ ವಿಶ್ವ ಕಲ್ಯಾಣ ಮಾಡುವ ಸಹಜ ಸಾಧನ ತಮ್ಮ ಶ್ರೇಷ್ಠ ಸಂಕಲ್ಪದ ಏಕಾಗ್ರತೆಯಾಗಿದೆ ಇದರಿಂದಲೇ ಸರ್ವ ಆತ್ಮಗಳ ಅಲೆದಾಡುತ್ತಿರುವ ಬುದ್ಧಿಯನ್ನು ಏಕಾಗ್ರ ಮಾಡಬಹುದು ವಿಶ್ವದ ಸರ್ವ ಆತ್ಮಗಳು ವಿಶೇಷವಾಗಿ ಇದನ್ನೇ ಬಯಸುತ್ತಾರೆ ಅಲೆದಾಡುತ್ತಿರುವ ಬುದ್ಧಿ ಏಕಾಗ್ರ ಆಗಲಿ ಹಾಗೂ ಮನಸ್ಸು ಚಂಚಲತೆಯಿಂದ ಏಕಾಗ್ರವಾಗಲಿ ಇದಕ್ಕಾಗಿ ಏಕಾಗ್ರತೆ ಅರ್ಥಾತ್ ಸದಾ ಒಬ್ಬ ತಂದೆ ಬೇರೊಬ್ಬರಿಲ್ಲ ಈ ಸ್ಮೃತಿಯಿಂದ ಏಕರಸ ಸ್ಥಿತಿಯಲ್ಲಿ ಸ್ಥಿತರಾಗುವ ವಿಶೇಷ ಅಭ್ಯಾಸ ಮಾಡಿ